Hi hello friends, welcome to Vaishnavi Kitchen Vlogs. ನನ್ನ ಇವತ್ತಿನ ವಿಡಿಯೋ ಏನಂತ ಹೇಳಿದರೆ ನೋಡಿ friends, Indira glass house Hubballi. ಇದು ಹಳೆ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ನಿಯರಲ್ಲಿದೆ ನೋಡಿ ಎಂಟ್ರೆನ್ಸು. ಇಲ್ಲಿ ಒಬ್ಬರಿಗೆ ಟ್ವೆಂಟಿ ರುಪೀಸ್ ಇದೆ. ಓಕೆ, ಇವಾಗ ಒಳಗಡೆ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ವಿಶಾಲವಾಗಿ ಫುಲ್ ಗ್ರೀನರಿ ಇದೆ. ನಾವು ಒಂದು ಸಾಯಂಕಾಲ ಟೈಮಿಗೆ ಹೋಗಿದ್ವಿ, ಆರು ಗಂಟೆಗೆಲ್ಲ ಹೋಗಿದ್ವಿ. ಆ ಟೈಮಿಗೆ ನೋಡಿ ಇಲ್ಲಿ ಸ್ವಲ್ಪ ಕತ್ತಲೆ ಆಗೋಕ್ಕೆ ಬಂದಿದೆ, ಆದರೂ ಕೂಡ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನಿಮಗೆಲ್ಲ ಶೇರ್ ಮಾಡಬೇಕು ಅಂತ ಹೇಳಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇಲ್ಲಿ ತುಂಬ ವಿಶಾಲವಾಗಿದೆ ನೋಡಿ. ಇಲ್ಲಿ ಮಕ್ಕಳಿಗೆಲ್ಲ ಆಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಮಧ್ಯಾಹ್ನ ಟೈಮಿಗೆ ಏನಾದರೂ ಊಟನ ಕಟ್ಕೊಂಡು ಬರಬೇಕು, ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಫುಲ್ ತಿರುಗಾಡಿ ಊಟ ಎಲ್ಲ ಮಾಡಿ ಹೋಗೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬನ್ನಿ ನೋಡ್ಕೊಂಬರೋಣ ಮುಂದೆ ಏನೇನಿದೆ ಅಂತ ಹೇಳಿ. ಇಲ್ಲಿ ಪುಟಾಣಿ ಟ್ರೈನ್ ಇದೆ, ಬಟ್ ಇವಾಗ ಇದು ಸ್ಟಾರ್ಟ್ ಇರಲಿಲ್ಲ. ನಾವು ಅಂದರೆ ವೀಕೆಂಡಲ್ಲಿ ಬಂದಿದ್ದರೆ ತುಂಬ ರಶ್ ಇರ್ತಿತ್ತು, ಜನಗಳು ತುಂಬ ಬರ್ತ ಬರ್ತಾರೆ, ಅಂದರೆ ರಜೆ ಇರುತ್ತಲ್ವ, ಅದಕ್ಕೋಸ್ಕರ ನಾವಿಲ್ಲಿ ವೀಕ್ ಡೇಸಲ್ಲಿ ಬಂದಿದ್ವಿ. ಅದಕ್ಕೋಸ್ಕರ ಇಲ್ಲಿ ಅಷ್ಟೊಂದು ರಶ್ ಏನಿರಲಿಲ್ಲ. ಬಟ್ ವಿಡಿಯೋ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸ್ತು. ಫುಲ್ ರಶ್ ಇದ್ದರೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಮಿಡಲ್ ಬಂದಿದ್ವಿ ನಾವು. ನೋಡಿಲ್ಲಿ ಇದು glass house, ಇದೇ glass house. ಇಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಇದು ಫುಲ್ ಮೊದಲಿಗೆಲ್ಲ ಫುಲ್ ಗ್ಲಾಸಿಂದನೇ ಇತ್ತು. ಬಟ್ ಇವಾಗ ಇವಾಗ ನೋಡಿ ಎಲ್ಲ ಗ್ಲಾಸು ಹಳೇದಾಗಿದೆ, ಓಲ್ಡ್ ಆಗಿದೆ, ಮುರಿದ್ಬಿಟ್ಟಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಕ್ಲೀನಾಗಿದೆ, ತುಂಬ ಚೆನ್ನಾಗಿದೆ. ಮರಗಳು ಗಿಡಗಳು ಎಷ್ಟು ವೆರೈಟಿ ವೆರೈಟಿಯಾಗಿ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನೋಡಿ ಇಲ್ಲಿ. ಬನ್ನಿ ಇನ್ನು ಮುಂದೆ ಹೋಗೋಣ, ಏನೇನಿದೆ ಎಲ್ಲ ನೋಡ್ಕೊಂಬರೋಣ. ನಾನಿಲ್ಲಿ ನೋಡಿ ಒಳಗಡೆನೂ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ ಹೇಳಿ. ಇಲ್ಲಿ ಏನಾದರೂ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳೇ ನಡೀತವೆ ಅಂದರೆ, ಏನಾದರೂ ಕಾಂಪಿಟೇಷನ್ ಇದ್ದರೂ ಕೂಡ ಇಲ್ಲಿ ಸ್ಕೂಲ್ ಫ ಕಾಂಪಿಟೇಷನ್ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಫಂಕ್ಷನ್ಸ್ ಆಗಿರ್ಬೋದು ಇಲ್ಲಿನ ಇಲ್ಲಿ ಮಾಡ್ತಾ ಇರ್ತಾರೆ ಆವಾಗವಾಗ. ಈಗ ಇಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಲ್ಲಿ ಈ ಥರ ನೋಡಿ ಐಡಲ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಫೋಟೋಶೂಟ್ ಎಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿ ಇಲ್ಲಿ. ನೋಡಿ ಮರಗಳು ಕೂಡ ತುಂಬ ಚೆನ್ನಾಗಿದ್ದಾವೆ ನೋಡಿ. ಇಲ್ಲಿ ಮಕ್ಕಳು, ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ, ಅಂದರೆ ಕಾಲೇಜ್ ಮಕ್ಕಳು ಏನೋ ಹೇಳ್ಕೊಡ್ತಾ ಇದ್ದಾರೆ, ಚೆನ್ನಾಗಿ ಅನ್ನಿಸ್ತು. ನಾವಂತೂ ಈವ್ನಿಂಗ್ ಟೈಮ್ ಬಂದಿದ್ವಿ ಇಲ್ಲಿ. ಫುಲ್ ಗಾಳಿ, ತಂಪು ಗಾಳಿ, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ಹಾಗೆ ಮುಂದೆ ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ ಹೇಳಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇಲ್ಲಿ ಈ ಥರ ಐಡಲ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ಮಜಾ ಅನ್ನಿಸ್ತಿದ್ದು. ನೋಡಿ, ಫುಲ್ ಎಲ್ಲಿ ನೋಡಿದರೂ ಗ್ರೀನರಿ. ಅದರಲ್ಲಿ ಬರೀ ಇವಾಗ ಮಾನ್ಸೂನ್ ಸೀಸನ್ ಆಗಿರೋದ್ರಿಂದ ಫುಲ್ ಎಲ್ಲಿ ನೋಡಿದರೂ ಗಿಡ ಮರಗಳು, ಫುಲ್ ಗ್ರೀನರಿ, ಹೂವು ತುಂಬ ಚೆನ್ನಾಗಿದೆ. ಈವ್ನಿಂಗ್ ಟೈಮಲ್ಲಂತೂ ತುಂಬ ಚೆನ್ನಾಗಿ ಅನಿಸ್ತು ಈ ವ್ಯೂ ನೋಡೋಕ್ಕೆ. ಇಲ್ಲಿ ಬೆಳಗ್ಗೆ ಟೈಮೆಲ್ಲ ವಾಕಿಂಗ್ ಎಲ್ಲ ಬರ್ತಾರೆ. ಇಲ್ಲಿ ವಯಸ್ಸಾದವ್ರಿಗೂ ಕೂಡ ತುಂಬ ಒಳ್ಳೆಯದು ಈ ಥರ, ಏನಂದರೆ ಈ ಥರ ಇದರಲ್ಲಿ ವೆದರಲ್ಲಿ ಏನಂದರೆ ವಾಕಿಂಗ್ ಎಲ್ಲ ಮಾಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಒಳಗಡೆಯಿಂದ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ ಹೇಳಿ. ನೋಡಿ, ನಮ್ಮ ಹುಬ್ಬಳ್ಳಿಯಲ್ಲಿ ಇಂದಿರಾ ಗ್ಲಾಸಸ್ ಅಂತ ಹೇಳಿ ಇದು ಕೂಡ ಒಂದು ಫೇಮಸ್ ಆದ ಒಂದು ಡೆಸ್ಟಿನೇಷನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಆದಷ್ಟು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಮುಂದೆ ಹೋಗೋಣ, ಮತ್ತು ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಎಷ್ಟು ವೆರೈಟಿಯಾದ ಮರಗಳು ಬೆಳೆಸಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಆಕಳುಗಳ ಒಂದು ಐಡಲ್ಸನ್ನು ಮಾಡಿದ್ದಾರೆ. ಇಲ್ಲೂ ಕೂಡ ಮಕ್ಕಳಿಗೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಮಧ್ಯಾಹ್ನ ಟೈಮು ಊಟ ಎಲ್ಲ ಕಟ್ಕೊಂಡು ಬರಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಸ್ಟೇಜ್ ಮಾಡಿದ್ದಾರೆ. ಇದರ ಅಪೋಸಿಟು ನೋಡಿ ಇಲ್ಲಿ ನೀರಿನ ಕಾರಂಜಿ ಎಲ್ಲ ಮಾಡಿದ್ದಾರೆ. ಇದು ಸ್ವಲ್ಪ ಕತ್ತಲೆ ಆದಮೇಲೆ ಸ್ಟಾರ್ಟ್ ಮಾಡ್ತಾರೆ ವಿತ್ ಏನಂದರೆ ಸಾಂಗ್ ಜೊತೆಗೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾವು ವೇಟ್ ಮಾಡಿದ್ವಿ ನೋಡೇ ಹೋಗೋಣ ಅಂತ ಹೇಳಿ, ಅದು ಕೂಡ ಕ್ಲಿಪ್ಪಿಂಗ್ ನಿಮಗೆ ತೋರಿಸ್ತೀನಿ, ಹತ್ತಿರದಿಂದ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ನೋಡಿ ಇಲ್ಲಿ ಎಷ್ಟು ಎಷ್ಟು ವಿಶಾಲವಾಗಿ ದೊಡ್ಡದಾಗಿ ಮಾಡಿದ್ದಾರೆ ಈ ಥರ ಪೈಪ್ಲೈನ್ಸ್. ಇದರಿಂದ ನೋಡಿ ನೀರನ್ನು ಇದನ್ನು ಮಾಡ್ತಾರೆ ಈ ಪೈಪಿಂದ, ಚೆನ್ನಾಗಿ ಅನಿಸುತ್ತೆ. ಆಮೇಲೆ ನಿಮ್ಗೆ ತೋರಿಸ್ತೀನಿ ಕತ್ತಲೆ ಆದಮೇಲೆ ಯಾವ ಥರ ಮಾಡಿದ್ದಾರೆ ಲೈಟಿಂಗ್ಸ್ ಎಲ್ಲ ಅಂತ ಹೇಳಿ. ಓಕೆ, ಮುಂದೆ ನೋಡೋಣ. ಹಿಂಗೆ ಮಕ್ಕಳು ನೋಡಿ ಆಟ ಆಡ್ತಾ ಇದ್ದಾರೆ ಇಲ್ಲಿ. ಹೀಗೆ ಮುಂದ್ಗಡೆ ಹೋಗೋಣ. ನೋಡಿ, ನಮ್ಮ ಹುಬ್ಬಳ್ಳಿ ಅಂದರೆ ಒಂದು ಛೋಟಾ ಬಾಂಬೆ ಅಂತಲೇ ಹೇಳ್ಬೋದು. ಹುಬ್ಬಳ್ಳಿಯಲ್ಲಿ ಏನೇನು ಡೆಸ್ಟಿನೇಷನ್ಸ್ ಇದ್ದಾವೆ ಅಂತ ಹೇಳಿ, ಏನೇನು ಪ್ಲೇಸಸ್ ಇದ್ದಾವೆ ಎಲ್ಲ ಆಲ್ಮೋಸ್ಟ್ ನಾನು ಕವರ್ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಅಕ್ಕಪಕ್ಕ ಹುಬ್ಬಳ್ಳಿ, ಧಾರವಾಡ ಅಕ್ಕಪಕ್ಕ ಜನ ಇದ್ದರೆ, ಇನ್ನೂ ಯಾರೆಲ್ಲ ನೋಡಿಲ್ಲ ಒಂದು ಸಲ ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ. ನೋಡಿ ಇಲ್ಲಿ ಒಂದು ಕ್ಯಾಂಟೀನ್ ಇದೆ, ಇಲ್ಲಿ ನಮಗೆ ತಿನ್ನೋಕ್ಕೆಲ್ಲ ತಗೊಳ್ಬೋದು. ಮಕ್ಕಳೆಲ್ಲ ಬಂದರೆ ಗೊತ್ತಲ್ಲವ ಫ್ರೆಂಡ್ಸ್ ನಿಮಗೆ, ಈ ಥರ ಶಾಪ್ಸ್ ಇದ್ದರೆ ಬಿಡೋದೇ ಇಲ್ಲ. ಹೀಗೆ ಮುಂದೆ ಹೋಗೋಣ. ಸುಮ್ಮನೆ ಹೋಗ್ತಾ ಇದ್ದೀವಿ, ಏನೆಲ್ಲ ಬರುತ್ತೆ ನೋಡೋಣ ಅಂಥೇಳಿ. ಇಲ್ಲಿ ಮೊದಲು ಚಿಕ್ಕ ಮಕ್ಕಳಿಗೆಲ್ಲ ಆಡೋಕ್ಕೆ ತುಂಬ ಚೆನ್ನಾಗಿತ್ತು. ಅಂದರೆ ಜೋಕಾಲಿ ಮತ್ತು ಈ ಥರ ಎಲ್ಲ ಆಡೋಕ್ಕೆಲ್ಲ ಇತ್ತು. ಬಟ್ ಇವಾಗ ಅದೆಲ್ಲ ಇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನಾವು ಅದೇ ಅಂದ್ಕೊಂಡು ಹೋಗಿದ್ವಿ, ಸಣ್ಣ ಮಕ್ಕಳಿಗೆಲ್ಲ ಆಡೋಕ್ಕೆ ಚೆನ್ನಾಗಿದೆ ಮಕ್ಕಳಿಗೆ ಅಂತ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಬಟ್ ಅವೆಲ್ಲ ಇರಲಿಲ್ಲ, ಯಾಕೆ ತೆಗ್ದಿದ್ದಾರೆ ಏನು ಅಂತ ನಮಗೆ ರೀಸನ್ ಗೊತ್ತಿಲ್ಲ, ನಾವು ಕೇಳಲಿಲ್ಲ. ಆದರೂ ಕೂಡ ಚೆನ್ನಾಗಿತ್ತು. ನಾವು ಈವ್ನಿಂಗ್ ಟೈಮ್ ಹೋಗಿರೋದ್ರಿಂದ ಬಿಸಿಲಿರಲಿಲ್ಲ, ಆರಾಮಾಗಿ ತಿರ್ಗೋಕ್ಕೆ ಚೆನ್ನಾಗಿ ಅನಿಸ್ತು. ಫುಲ್ ಫ್ಯಾಮ್ಲಿ ಹೋದರೆ ಫುಲ್ ಎಂಜಾಯ್ಮೆಂಟ್ ಮಾಡ್ಬೋದು. ನೋಡಿ ಇಲ್ಲಿ ಒಂದು ಸಣ್ಣ ಟ್ರೈನ್ ಇದೆ. ಇದು ವೀಕೆಂಡಲ್ಲಿ ಅಂದರೆ ತುಂಬ ಇದನ್ನು ಮಾಡ್ತಾರೆ ಅನಿಸುತ್ತೆ. ನಾವು ಹೋದಾಗ ಜನ ತುಂಬ ಇರಲಿಲ್ಲ, ಹಾಗಾಗಿ ಯಾವುದು ಸ್ಟಾರ್ಟ್ ಇರಲಿಲ್ಲ. ಸ್ಯಾಟರ್ಡೆ ಸಂಡೇ ಹೋದರೆ ಚೆನ್ನಾಗಿ ಚೆನ್ನಾಗಿ ಅನಿಸುತ್ತೆ, ತುಂಬ ಜನ ಇರ್ತಾರೆ. ಇಲ್ಲಿ ನೋಡಿ ಮಕ್ಕಳಿಗೆ ಆಡೋಕ್ಕೆಲ್ಲ ಕಾರಿದೆ. ಒಂದು ರೌಂಡಿಗೆ ಫಿಫ್ಟಿ ರುಪೀಸ್ ಹಿಂಗೆ ಚಾರ್ಜ್ ಮಾಡ್ತಾರೆ ನೋಡಿ.
ಹಾಗೆಯೇ ಹೋಗ್ತಾ ಹೋಗ್ತಾ ಟೈಮ್ ಆಗೇ ಬಿಡ್ತು, ಫುಲ್ ಕತ್ಲಾಯಿತು. ನೋಡಿ, ನಾವು ಅದೇ ಹೇಳ್ತಾ ಇದ್ನಲ್ಲ ಆವಾಗಲೇ, ನೀರಿನ ಕಾರಂಜಿ ಲೈಟಿಂಗ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಸ್ಟಾರ್ಟ್ ಆದಮೇಲೆ ನೋಡಿಕೊಂಡೇ ಹೋಗೋಣ ಅಂತ ಹೇಳಿ ಅಂತೂ ಟೈಮ್ ಬಂತು. ಇದು ಏಳು ಗಂಟೆ ಏಳುವರೆ ಏಳು ಇಪ್ಪತ್ತಿಂದ ಸ್ಟಾರ್ಟ್ ಆಗುತ್ತೆ ಸಾಯಂಕಾಲ ಏಳುವರೆಗೆ. ನೀವೆಲ್ಲ ಹೋಗೋದಿದ್ರೆ ಆ ಟೈಮ್ವರೆಗೂ ವೇಟ್ ಮಾಡಿ ಇದನ್ನು ನೋಡಬೇಕು ಅಂದರೆ. ನೋಡಿಲಿ ಏಳುವರೆ ಎಕ್ಸಾಕ್ಟಾಗಿ ಸ್ಟಾರ್ಟ್ ಆಗುತ್ತೆ. ನಾನಿಲ್ಲಿ ಮ್ಯೂಸಿಕ್ ವಿತ್ ಮ್ಯೂಸಿಕ್ ಹಾಕಿದ್ರು, ಬಟ್ ನಾನಿಲ್ಲಿ ಅದು ಮ್ಯೂಸಿಕ್ ಹಾಕಿಲ್ಲ, ಯಾಕಂದರೆ ಮ್ಯೂಟ್ ಮಾಡಿದ್ದೀನಿ. ಇಲ್ಲಾಂದರೆ ಏನು ಗೊತ್ತಾ ಫ್ರೆಂಡ್ಸ್, ಕಾಪಿರೈಟ್ ಬರುತ್ತೆ, ಅದಕ್ಕೋಸ್ಕರ ಸಾಂಗನ್ನು ನಾನು ಹಾಕಿಲ್ಲ. ನೋಡಿ, ಹಾಗೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಅನ್ನಿಸ್ತು, ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಫುಲ್ ಕಲರ್ಫುಲ್ ಲೈಟೊಂದಿಗೆ ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ಹಿಂದ್ಗಡೆ ಮರನೂ ಕೂಡ ಎಷ್ಟು ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಅನಿಸುತ್ತೆ. ನಮ್ಮ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದರು ಈ ಲೈಟಿಂಗ್ಸನ್ನ, ಸಾಂಗನ್ನು ಕೇಳಿ. ನೋಡಿಲಿ ವಿತ್ ಸಾಂಗ್ ಜೊತೆ ನೋಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ಏನು ಮಾಡೋದು, ನನಗೆ ಸಾಂಗ್ ಹಾಕೋಕ್ಕೆ ಆಗಲ್ಲ, ಕಾಪಿರೈಟ್ ಬರುತ್ತೆ, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿದ್ದೀನಿ. ನೀವು ಯಾರೆಲ್ಲ ನೋಡಿಲ್ಲ ಒಂದು ಸರಿ ವಿಸಿಟ್ ಮಾಡಿ ನೋಡಿ. ವಾವ್, ಸೂಪರಾಗಿದೆ. ಇದು ಕೂಡ ಒಂದು ಹಾಫ್ ಆ್ಯನ್ ಅವರ್ ಇರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಟೈಮಿಂಗ್ ಬಂದು ಬೆಳಗ್ಗೆ ಟೆನ್ನಿಂದ ಸಾಯಂಕಾಲ ಅಂದರೆ ಎಂಟು ಗಂಟೆವರೆಗೂ ಇರುತ್ತೆ. ಆರಾಮಾಗಿ ನಾವು ಬರ್ಬೋದು.